ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪನವ್ರು.
ಅದು ಅಲ್ಲದೆ ನಾನು ಯಡಿಯೂರಪ್ಪನವರ ಅತೀ ಹತ್ತಿರದ ನಿಕಟ ನಿಕಟವರ್ತಿ. ಯಡಿಯೂರಪ್ಪನವರು ಅವರ ಮಗ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಮನೋಭಾವ ಇರುವಂತಹ ವ್ಯಕ್ತಿ ಆಗ್ಬೇಕನ್ನುವ ಆಸೆ ಹೊಂದಿದವ. ಅಂತ ಒಬ್ಬ ವ್ಯಕ್ತಿ ಹೀಗೆ ಅಪಪ್ರಚಾರ ಆದರೆ ಹೇಗಾಗುತ್ತೆ? ಇದು ಸರಿಯಲ್ಲ. ಹಾಗೆ ಯಡಿಯೂರಪ್ಪನವರು ಇನ್ನು ಒಂದು ತಿಂಗಳಲ್ಲಿ ಮುಖ್ಯಮಂತ್ರಿ ಆಗುವುದರಲ್ಲಿ ಎರಡು ಮಾತಿಲ್ಲ. ಇದು ನನ್ನ ಆಶಾವಾದ. ಹಾಗೆ ನಾನು ಡೆಲ್ಲಿಗೆ ಹೋದಾಗ, ರಾಷ್ಟ್ರೀಯ ಅಧಿವೇಶನಕ್ಕೆ ಹೋದಾಗ ನಾನು ಮಟ್ಟರು ನಾನು ಹರಿದ್ವಾರಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿ ಬಂದಿದ್ದೇನೆ. ಹಿಂದುತ್ವವಾದಿ ಇದಕ್ಕಿಂತ ಹೆಚ್ಚಂತಪ್ಪ, ಇಂಥ ಚಳಿ ಚಳಿಯಲ್ಲಿ ಸಮುದ್ರ ಗಂಗಾ ಸ್ನಾನ ಮಾಡುವಂಥ ಮನೋವೃತ್ತಿ ಇರುವಾಗ ಯಾರಾದರೂ ಬೇರೆ ಪಕ್ಷಕ್ಕೆ ಹೋಗುವಂತ ಅವಶ್ಯಕತೆ ಇದೆಯಾ? ಹೋಗುವುದಿಲ್ಲ. ಇದು ತಪ್ಪು ಮಾತು. ಇಂಥ ಸುದ್ದಿಗಳು ಮುಂದೆ ದಯವಿಟ್ಟು ಜನರಿಗೆ ತಪ್ಪು ಭಾವನೆ ಕೊಡಬಾರ್ದು. ನಾನು ಇಡೀ ಮಾಧ್ಯಮದವರಿಗೆ ಎರಡೂ ಕೈ ಮುಗಿದು ತಲೆಬಾಗಿ ನನ್ನ ಹೆಸರೇ ನಮ್ಮ ವಿಷಯ ಹಾಕಬೇಡಿ. ಸಮುದ್ರ ಸ್ನಾನ ಮಾಡಿದ್ದು ಒಂದು ಹಾಕಿದ್ರಿ, ಈಗ ಮತ್ತೊಂದು ಹಾಕ್ತಾ ಇದ್ರಿ, ಇನ್ನೇನೋ ಮತ್ತೊಂದು, ಇದು ಒಂದು ಯೋಗ ಅಂತ ಎಣಿಸ್ಕೊಳ್ತೇನೆ. ಜನ ಪ್ರಚಾರಕ್ಕೆ ಬರ್ಬೇಕಾದ್ರೆ ಅದಕ್ಕೂ ಒಂದು ದೇವರ ಅನುಗ್ರಹ ಬೇಕು. ಅದರಿಂದ ಬಹಳಷ್ಟು ಜನ ನನ್ನ ಕಾರ್ಯಕರ್ತರು, ನೀವು ಇದೊಂದು ಹೋಗ್ಬೇಡಿ. ಇವತ್ತು ಕೊಲ್ಲು ಶಿರೂರಿನಿಂದ ಒಂದು ಹುಡುಗಿ ವಿಶ್ವನಾಥ್.